ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
आ रहे हैं ना बहाने मार मार के, उनकी प्लानिंग मैं सब समझ गई।
ವೀಕ್ಷಕರೇ,
मैं नहीं लड़ना तेरे बिना, रहना है ये मेरा मार के ओ यार
ನಿಮಗೆಲ್ಲರಿಗೂ ಆದರದ ಸ್ವಾಗತ ಕೋರುತ್ತಾ
तो मैं क्या करूँ, उनको फोन करके मना कर दूं क्या?
Vyasa mahabharat ದ
यहाँ पे कोई आता है तो हाँ खड़ा कर दो, बोल दो यहाँ पे कोई नहीं।
ಮೂಲ Vyasa mahabharat ದ ಅಭಿನವ ಭಾರತ ಹೆಸರಲ್ಲಿ ನಾನು ಬರೆದ
आया था वो निकल वाले हैं वो, और वो आ रहे हैं, तो प्लीज थोड़ा इज्जत में रहना।
Mahabharat
दिक्कत है, मुंह उठा के कभी भी आ जाते हैं यार, मुझे नहीं पता, मना करो उन्हें। धीरे धीरे तुमसे मना नहीं होता ना, कोई बात
ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ.
नहीं, खुद ही
ಆದಿಪರ್ವ
वाह बेटा वाह, मैंने तुझे यही संस्कार दिए थे।
ನಾರಾಯಣಾಚಾರ್ಯರು, ಮೈಸೂರು ಯೂನಿವರ್ಸಿಟಿ ಪ್ರೊಫೆಸರ್, ಮೂರುನಾಮದ ಆಚಾರ್ಯರು, ಅವರು ಹೇಳಿದ ಹಾಗೆ ನಾನು ಲವಲವಿಕೆಯಿಂದ ಈ ವಯಸ್ಸಲ್ಲೂ ಇದ್ದರೆ ನನ್ನನ್ನು ಹತ್ತಿರದಿಂದ ನೋಡಿದವರಿಗೆ ಗೊತ್ತು, ನಾನು ಹಿಂತಿರುಗಿ ನೋಡಿದ್ರೆ ನಾನು ಬದುಕಿರೋದೇ ಆಶ್ಚರ್ಯ
मुझे नहीं पता था कि मेरी मुझे ले रखे थे।
तुम कुछ भी नहीं बोलोगी, ये तुम्हारे मम्मी पापा हैं।
ಅಂತ ಅಷ್ಟು ಅಡೆತಡೆಗಳನ್ನು ನಾನು ದಾಟಿ
में भेदभाव नहीं, तो तुम बिल्कुल भी ऐसा नहीं करती। अपने मम्मी
ಪ್ಲೇಗ್ ಕಾಲದಲ್ಲಿ, ಟೈಫಾಯ್ಡ್ ಕಾಲದಲ್ಲಿ, ಕಾಲರಾ ಕಾಲದಲ್ಲಿ ಹುಟ್ಟಿದವನು ನಾನು.
पहले तक बेटा मुझे इग्नोर नहीं करना। आज इस वीडियो को मिलेगा, उसे जल्द ही शुभ समाचार देख लो।
ಎರಡನೇ ಮಹಾಯುದ್ಧ ಆದಮೇಲೆ ನನಗೂ ಟೈಫಾಯ್ಡ್ ಆಗಿ ನಾನು ಬದುಕಿದ್ದೇನೆ.
मैडम कहती हैं, मैंने हमेशा अपने मम्मी पापा के बारे में यही सोचा है कि अगर गलत हरकत करेंगी।
ಒಳ್ಳೆಯ ಕೆಲಸ ಮಾಡಬೇಕ್ರಿ, ಸಮಾಜ ಕಲ್ಯಾಣ ಮಾಡಿದ್ರೆ ಅವ್ರ ಕಲ್ಯಾಣವನ್ನು ಸಮಾಜವೇ ಮಾಡುತ್ತೆ ಅಂತ ನಾನು ಹೇಳಿ ಬಂದವನು. VR ತಗೊಂಡಾಗ Mahabharat ಬರೀತಾರೆ. ಥೂ, ಬಾಯಿಂದ ಹೇಳೋದಕ್ಕೂ ಕೂಡ ದ್ವಾಪರನ ಇವತ್ತು ಮೂರು ಮೂರು ಮಕ್ಕಳ ತಾಯಂದಿರು ಅವರು ಅನೈತಿಕ ಸಂಬಂಧ ಇಟ್ಕೊತಾರೆ. ಆ ರೀತಿ ಅನೈತಿಕ ಸಂಬಂಧ ಇಟ್ಕೋಬಾರ್ದು ಅಂತಾನೆ Mahabharat ಹೇಳೋದು. ಹಾಂ, ಪಾಂಡವರು ಐವರು ಒಬ್ಬಳೇ ದ್ರೌಪದಿಯನ್ನು ಇಟ್ಕೊಂಡಿದ್ರಲ್ಲ, ಅವಳ ಅಗ್ನಿಯಿಂದ ಉದ್ಭವಿಸಿ ಬಂದವಳು, ಅಗ್ನಿಜೆಯಾಗಿರಬೇಕು.
अभी तक कपड़े नहीं लाए तुम।
ಆ ಕಾಲದಲ್ಲೂ ದ್ವಾಪರದಲ್ಲೂ ಕೂಡ ಇದ್ದರು ಪಾಂಡವರನ್ನು ಯಥಾರಾಜ ತಥಾ ಪ್ರಜಾ ಅನ್ನೋ ಹಾಗೆ ಇಂದ್ರಪ್ರಸ್ಥದಲ್ಲೂ ಕೂಡ. ಆದರೆ ಅವ್ರ ಕಥೆ ಏನಾಯಿತು? ಉದ್ದಾಲಕನ ಮಗ ಇನ್ನೊಬ್ಬ ಇರ್ತಾನೆ, ನಚಿಕೇತ ಆದಮೇಲೆ ವಿಷಕೇತು ಅಂತ. ಅವನು ತಂದೆ ಇನ್ನೊಬ್ಬಳ ಹೆಂಗಸಿನ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು ಆ ರೀತಿ ಇಟ್ಕೋಬಾರ್ದು ಅಂತ ಹೇಳಿ ಉದ್ದಾಲಕ ಸತ್ ಕೂಡಲೇ ಒಂದು ಕಾಯ್ದೆಯನ್ನೇ ತರ್ತಾನೆ.
चुपचाप देखते रहो।
Mahabharat ವನ್ನು ನೋಡುವ ದೃಷ್ಟಿ ಇದೆ ಅಲ್ರಿ, ಅದು
लग रहा है तुम बोल क्या रहे हो, फिर भी मैं देख ले रहा हूँ, तुम्हारी बात मान लेता हूँ।
ಪಾಂಡವರು ಪಡಬಾರದ ಕಷ್ಟಪಡ್ತಾರೆ.
बेटी हो, इधर आओ।
ಕರ್ಣನನ್ನು ಹೀನಾಯವಾಗಿ ಚಿತ್ರಿಸೋದು.
एक गिलास पानी लेकर आओ।
ಯುದ್ಧ ಭೂಮಿಯಲ್ಲಿ ಪರಶುರಾಮ ಕೂಡ ಬಂದ್ಬಿಡ್ತಾನೆ. ಕರ್ಣನ ಪಾತ್ರ Mahabharat ದಲ್ಲಿ ಏಕಚಿತ್ತತೆಯಿಂದ
और घर का सारा काम
ನೆನೆಬೇಕು ಕರ್ಣನನ್ನು ಅಂತಾನೆ. ದುಷ್ಟರ ಸಹವಾಸವನ್ನು ಸೇರಿ
झाड़ू पोछा बर्तन सब कर।
ವಾಪಸ್ ಬರಲಾಗದೆ ಅವನು ಮನಸ್ಸಿನೊಳಗೆ ಹೇಗೆ ಕೊರಗ್ತಾ ಇರ್ತಾನೆ ಅನ್ನೋದನ್ನು ಓದಿ Vyasa mahabharat ದಲ್ಲಿ ಅದನ್ನು ಇನ್ನೂ
ये बता खाने में क्या बनाया है? नहीं नहीं रहने दे, मैं ना अपने दोस्त के घर खाना खा।
ಪುಣ್ಯ ಪುರಾಣವನ್ನಾಗಿ ಮಾಡಿದ್ದೇನೆ.
आपको हाथ
ಹೌದು ರೀ, ಒಳ್ಳೆಯದಕ್ಕೆ ಯಾವಾಗಲೂ ನಿಧಾನಕ್ಕೆ
खाना खा रहे हैं।
ಬರೋದು.
अच्छा, तो इसका मतलब मेरे बच्चे मेरे को यही सब बताना चाह रहे थे, अपनी माँ की सच्चाई दिखाना।
ಅವೇ ಚಿರಸ್ಥಾಯಿಯಾಗಿ ನೆಲೆಸೋದು.
फेंकेंगे थोड़ी।
ಪುರಾಣವೆಂದರೆ ಗತಕಾಲದ ಸತ್ಯ. ರಾಮಾಯಣ ತ್ರೇತಾಯುಗದ ಸತ್ಯ, Mahabharat ದ್ವಾಪರ ಯುಗದ ಸತ್ಯ. ವೀಕ್ಷಕರೇ, ಭಾರತದ ಮಹಾಕಾವ್ಯಗಳೇ ಆದ ರಾಮಾಯಣ ಮತ್ತು Mahabharat ಮಹಾಪುರಾಣಗಳನ್ನು
देख रही है, एक गिलास रख के आ।
ವರ್ತಮಾನಕ್ಕೂ ಭೂತಕ್ಕೂ ವರ್ತಮಾನಕ್ಕೂ ಭವಿಷ್ಯತ್ತಿಗೂ ಹೋಲಿಸಿ ಅರ್ಥೈಸಿ ಹೇಳುವುದು ಇತಿಹಾಸಕಾರನ ಕೆಲಸವಲ್ಲ.
पैर दबाती नहीं है, एक्टिंग ज्यादा करती है।
Mahabharat ನ ಚರಿತ್ರೆ ಹೆಂಗೆ ಬರೆಯೋದು? ನಮ್ಮ ಭೈರಪ್ಪನವರು ಅದು ದಾರ್ಶನಿಕ ತತ್ವಜ್ಞಾನಿಯಾದ ದಾರ್ಶನಿಕನೂ ಆಗಬೇಕು. ನಾನು ಬರೆಯುವಾಗ ಆಗಿದ್ದೇನೆ ಆ ಕೃಷ್ಣನ ಕೃಪೆಯಿಂದ. ತತ್ವಜ್ಞಾನಿಯಾದ ಸಾಹಿತ್ಯ ಕೆಲಸ ಎನ್ನುವವರು ಕೂಡ ವಿದ್ವಾಂಸರೇ.
थोड़ी देर पहले कर रहे हैं, दोनों बहनें लेटी होंगी अंदर।
ಗಿರಡ್ಡಿ ಗೋವಿಂದರಾಜ, ಕೀರ್ತನಾಥ ಕರ್ತುಕೋಟಿ, ಇತಿಹಾಸಕ್ಕೂ ಮುಂಚೆ ನಡೆದದ್ದು ಪುರಾಣ. ಪುರಾಣವನ್ನು ಭಂಜಕ ಮಾಡುವೆ. ವೀಕ್ಷಕರೇ, ಭಾರತದಲ್ಲಿ ಮಾತ್ರವಲ್ಲದೆ ಪಾಶ್ಚಾತ್ಯ ದೇಶಗಳಲ್ಲೂ ಶ್ರೀರಾಮ ಶ್ರೀಕೃಷ್ಣರ ದೇವಾಲಯಗಳಿವೆ ಎಂಬುದನ್ನು ಅಲಕ್ಷಿಸುವುದೇ? ವ್ಯಾಸಮ ಮೊದಲನೇ ಪೇಜಲ್ಲಿ ಕತೆಗೆ ಆ ಕಾಲ ಇಲ್ಲ, ಈ ಕಾಲ ಇಲ್ಲ, ಎಲ್ಲವೂ ಭಾರತದ ಚರಿತ್ರೆಗಳೇ ಅಂತ ಹೇಳೋದು. ಪರ್ವ ಹೆಸರಿನಲ್ಲಿ ವಿಕೃತವಾಗಿ ಚಿತ್ರಿಸಿ ಪಾಂಡವರೆಲ್ಲ ಮಿಂಡರಿಗೆ ಹುಟ್ಟಿದವರೇ ಅಂತ ಬರೆಯೋದು ಅಲ್ಲವೇ? ಪರ್ವ ಮಾರುಕಟ್ಟೆಯಲ್ಲಿ ಭರಾಟೆಯಿಂದ ಸೇಲ್ಸ್ ಆಗುತ್ತಿದೆ. ನಾನು ಇದ್ದಿದ್ದಂಗೆ ಹೇಳ್ತೇನೆ ಸರ್, ನಿಮ್ಮ ಅಭಿನವ ಭಾರತ ಹೋಗೋದಿಲ್ಲ, ಎಲ್ಲ ಇವೇ ಹೋಗ್ತವೆ. ಹೌದು ರೀ, ನಾನು ಹಾಗೆ ಬರ್ದಿಲ್ಲ, ಮೂಲವನ್ನು ಎತ್ತಿಡಿದಿದ್ದೇನೆ, ನಾನು ಹೊಸ ರೀತಿಯಲ್ಲಿ ಹೇಳಿದ್ದೇನೆ. ಸೀರೆ ಅಕ್ಷಯ ಆಗಲ್ಲ, ಆದರೆ ಅಲ್ಲಿ ಪವಾಡ ಆಗುತ್ತೆ. ಏನು ಪವಾಡ? ನಾನು ಓದ್ತೀನಿ. ಯಾವ ಪಂಡಿತರು ಕೂಡ, ಉಡುಪಿಯ ಮಠಾಧೀಶರು ಕೂಡ ಬಂದು ಆಶ್ಚರ್ಯ ಪಡ್ತಾರೆ, ತುಂಬ ಚೆನ್ನಾಗಿ ಬರೆದಿದ್ದೀರಿ ಅಂತ ಈಗಾಗಲೇ ಹೇಳ್ತಿದ್ದಾರೆ. ಗರಗರ ಸುತ್ತಬೇಕಾಗತ್ತೆ ಸೀರೆ ಎಳೆದಾಳ್ದಂಗೆ. ನಂದೊಳಗೆ ಮಕಾಡೆ ಕೌಚ ಮಲಗಿಬಿಡ್ತಾಳೆ, ಏಕವಸ್ತ್ರದಲ್ಲಿದ್ದವಳು. ಹೆಂಗಸರು ಸೀರೆ ಉಟ್ಕೊಂಡಾಗ ಮೊದಲು ಒಂದು ಗಂಟು ಹಾಕಿರ್ತಾರೆ ಒಂದು ಸುತ್ತಿಗೆ, ಆ ಗಂಟು ಬಿಚ್ಕೊಳ್ಳೋದಿಲ್ಲ. ಮೊದಲನೇ ಹೇಳ್ತೀನಿ ಕೇಳಿ. ಹಾಂ, ಅವಳನ್ನ ಅಂಗಾತ ಮಾಡು ಅಂತಾನೆ. ಅವಳು ಮಾನ ಮುಚ್ಕೊಳ್ಳೋಕ್ಕೆ ಮಕಾಡೆ ಕವಚ ಮಲಗಿರ್ತಾಳೆ. ಅವಾಗೇನಾಗ್ತದೆ, ಅಂಗಾತ ಮಾಡಿದ್ಕೊಳ್ಳೆ ಅವಳ ರೆಟ್ಟೆ ಹಿಡಿದು ಅಲ್ಲಿವರೆಗೂ ಮುಟ್ಟಿರಲ್ಲ ದುಶ್ಯಾಸನ, ಕೂದಲು ಹಿಡಿದು ಎಳ್ಕೊಂಬಂದಿರ್ತಾನೆ. ಏನಾಗುತ್ತೆ ಅಂಗಾತ ಮಾಡಿದ ಕೂಡಲೇ ಅವಳು ಹೇಳಿ ಮಲಗಿರ್ತಾಳೆ, ಏನಂತ? ಪಿತಾಮಹ ಭೀಷ್ಮ, ನೀವು ಸುಮ್ಮನೆ ಕೂತಿದ್ದೀರಲ್ಲ. ಭೀಷ್ಮ ಹೇಳ್ತಾನೆ, ಅಮ್ಮ ದ್ರೌಪದಿ, ಬಲಿಷ್ಠನಾದವನ ಕಡೆಗೆ ಧರ್ಮ ಇರುತ್ತಮ್ಮ, ನಾನೇನೂ ಹೇಳಲಾರೆ ಅಂತಾನೆ. ಸಭಾತ್ಯಾಗ ಮಾಡ್ತಾನ? ಇಲ್ಲ, ಮಾಡಲ್ಲ. ಪಿತಾಮಹ ರಾಜಕೀಯ ಮುತ್ಸದ್ದಿ ಬಾಯಿಂದ ಬರೋ ಮಾತದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಬಲಿಷ್ಠನಾದವನ ಕಡೆಗೆ ಧರ್ಮ ಇದೆ.
ಎಲ್ಲಿಯವರೆಗೆ ಹಿಂದೂ ಧರ್ಮನ ನಾಶ ಮಾಡಬೇಕು, ಅದೆಂದಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ವಿವೇಕಾನಂದರು. ಅದು ಒಂದು ಕಡೆಯಿಂದ ಹೆಂಗೆ ನಾಶವಾಗ್ತಾ ಇರೋ ಹಾಗೆ ಕಂಡ್ರೆ ಇನ್ನೊಂದು ಕಡೆಯಿಂದ ದಿಗ್ಗನೆ ಪುನರುತ್ಥಾನ ಆಗ್ತದೆ ಅಂತ. ನಾನು ಪಂಚ ಪಾಂಡವರ ಜೊತೆ ಸಂತ ಸಂಸಾರಿಣಿಯಾಗಿದ್ದರೆ, ಸಂತ ಸಂಸಾರಿಣಿಯಾಗಿದ್ದರೆ ನನ್ನನ್ನು ಮುಟ್ಟುವ ಈ ದುಶ್ಯಾಸನನ ಕೈ ಸುಟ್ಟು ಹೋಗಲಿ. ಸೂಳೆ ಸೂಳೆ ಅಂತ ಎಲ್ಲರೂ ದುಷ್ಟ ಚತುಷ್ಟಯರು. ಆ ಸಂದರ್ಭದಲ್ಲಿ ಕರ್ಣ ಸುಮ್ಮನೆ ಧ್ವನಿಗೂಡಿಸ್ತಾನೆ ಅವ್ರಿಗೆ ಜೊತೆಗೆ. ದುಷ್ಟರ ಸಹವಾಸ ಸೇರಿದರೆ ಏನಾಗ್ತದೆ? ಸೂರ್ಯನ ವರಪ್ರಸಾದದಿಂದ ಹುಟ್ಟವರು. ಹುಟ್ಟಿದವನು ಕರ್ಣ. ಅವಳ ಉದರದ ಮೇಲೆ ಅಂತರ್ಯಾಮಿತ್ವ ಪ್ರಭಾವ ಬೀರ್ತಾನೆ ಸೂರ್ಯ. ದೂರ್ವಾಸರು ಮಹಾಕೋಪಿಷ್ಠರು, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ಅವಳು ಗಡಗಡ ನಡುಗ್ತಾ ಇರುವಾಗ ಶಾಪ ಕೊಟ್ಬಿಡಿ, ಗಂಗಾ ನದಿಗೆ ಹಾರ್ಕೊಳ್ತೀನಿ ಅಂತಾಳೆ. ಜರ್ರನೆ ದೂರ್ವಾಸರ ಕೋಪ ಇಳಿದೋಗ್ಬಿಡುತ್ತೆ. ಅವರು ಆವಾಗ ಹೇಳ್ತಾರೆ, ಈ ಪ್ರಪಂಚದಲ್ಲಿ ಯಾರು ಕನ್ಯೆಗೆ ಮದುವೆ ಆಗದೇ ಇರೋ ಹೆಣ್ಣಿಗೆ ಮಂತ್ರೋಪದೇಶ ಮಾಡಿದರೆ ಸಂತಾನ ಪ್ರಾಪ್ತಿಯಾಗಲು ಅದು ನಾನೇ ಇರಬೇಕು, ನಾನು ಮಹಾ ಅಪರಾಧ ಮಾಡಿದೆ. ಆನಂತರ ಯುದ್ಧಾನಂತರ ಶರಶೈಯಲ್ಲಿ ಪಿತಾಮಹ ಭೀಷ್ಮ ಮಲಗಿರ್ತಾನಲ್ಲ ಇಚ್ಛಾಮರಣಿಯಾಗಿ, ಅವನೆದುರಿಗೂ ಕೂಡ ತಾನು ಕನ್ಫೆಸ್ ಮಾಡ್ತಾನೆ, ತಪ್ಪು ಒಪ್ಕೋತಾನೆ. ನಾನೇ ಹೇಳಿದಾಗ Mahabharat ಮನೆ ಕತೆ ಆಗುತ್ತೆ. ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ದ್ವಾಪರ ಅಂತ ಹೆಸರು ಇಟ್ಟು ಅದನ್ನು ಕಲಿಯುಗ ಮಾಡಿ ಜಗತ್ತಿನಾದ್ಯಂತ ರಾಮಾಯಣ ಇದೆ, Mahabharat ಇದೆ, ವಾಚನ ಮಾಡ್ತಾ ಇರೋರು ಇದ್ದಾರೆ ಮನೆ ಮನೆಗಳಲ್ಲಿ. ರಾಮನ ದೇವಸ್ಥಾನ ಇದೆ, ಕೃಷ್ಣನ ದೇವಸ್ಥಾನ ಇದೆ, ಅರಬ್ ಕಂಟ್ರೀಸಲ್ಲೂ ಕೂಡ. ಮೈ ಮೇಲೆ ಜ್ಞಾನ ಇದೆಯಾ? ಹೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡು ರಾಮ ದೇವರಲ್ಲ ಕೃಷ್ಣ ದೇವರಲ್ಲ ಅಂತ ಹೇಳಿ ಅಟ್ಟಾಡ್ಸ್ಕೊಂಡು ಬರ್ತಾರೆ ನಿಮಗೆ. ಅಷ್ಟಕ್ಕೆ ಶಿವಮೊಗ್ಗದಲ್ಲಿ ನಾನು ನೋಡಿದ್ದೇನೆ, ಕಮಲಾ ನೆಹರು ಕಾಲೇಜಲ್ಲಿ ಪೋಲಂಕಿ ರಾಮಮೂರ್ತಿ ನಾ ಅಟ್ಟಾಡ್ಸ್ಕೊಂಡು ಹೋಗಿದ್ದೆ. ನಾನು ಲಕ್ಷ್ಮಣನಿಗೂ ಸೀತೆಗೂ ವನವಾಸದಲ್ಲಿ ಸಂಬಂಧ ಕಟ್ತಾನ ಅವನು. ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. Mahabharat ವನ್ನು ವಾಚನ ಮಾಡಿದ್ರೆ ಆರೋಗ್ಯ ಇಂಪ್ರೂವ್ ಆಗ್ತದೆ, ನಾನು ಚೆನ್ನಾಗಾದೆ ಮೊದಲಿಗಿಂತ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಿ ಶಿವರಾಮ್ನಲ್ಲಿ. ಕೇಳಿ, ಮುಂದಿನ ಆದಿಪರ್ವವನ್ನು ನಾನು ಮುಂದುವರಿಸ್ತಾ ಇದ್ದೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.